ಇಂದು ಪ್ರಾರಂಭವಾಗುತ್ತದೆ ನನ್ನ ಇತ್ತೀಚಿನ ಒಂದು ಪ್ರಕಟಣೆ. ಆ ಪುಸ್ತಕ ಸರ್ವಜ್ಞನ ನೂರೊಂದು ವಚನಗಳು, ಕನ್ನಡ, ಸಂಸ್ಕೃತ, ಹಿಂದಿ, ಇಂಗ್ಲೀಷ್ ಕಾವ್ಯಾನುವಾದಗಳೊಂದಿಗೆ ಆ ಎಲ್ಲ ಶ್ರೇಷ್ಠರ ಜೀವನ ದರ್ಶನ, ಆ ಎಲ್ಲ ಶ್ರೇಷ್ಠರ ಜೀವನ ದರ್ಶನದೊಂದಿಗೆ ಪ್ರಾರಂಭ ಆಗ್ತಾ ಇದೆ. ಇದು ಹೇಗೆ ಸಾ ಹೇಗೆ ಒಂದು ನನಗೆ ಪ್ರೇರಣೆ ದೊರೆಯಿತು ಅನ್ನಲಿಕ್ಕೆ, ಅತ್ಯಂತ ಮುಖ್ಯವಾಗಿ ನನಗೆ ಸರ್ವಜ್ಞನ ವಚನಗಳ ಬಗ್ಗೆ ಬಹಳಷ್ಟು ಅಭಿಮಾನ ಇತ್ತು. ನನಗೊಂದು ಆರೆಂಟು ಸರ್ವಜ್ಞನ ವಚನಗಳು ಕಂಠಪಾಠವಾಗಿ ಬರ್ತಾಯಿತ್ತು. ಆದಾಗಲೂ ನಿಮ್ಗೆ ಆಶ್ಚರ್ಯ ಅನ್ನಿಸ್ತಂದ್ರೆ, ನಾನು ನಿನ್ನೆ ಮುದ್ದುರಾಮನ ಆ ಚೌಪದಿಗಳನ್ನು ಕುರಿತು ಮುದ್ನೆಲ್ಲ, ಅದರ ಒಂದು ಚೌಪದಿ ನಾವು ದಿನದಲ್ಲಿ ಪ್ರಾರ್ಥನೆಯಾಗಿ ಓದ್ತೇವೆ. ಏನಪ್ಪ ಅಂದ್ರೆ, ಎರಡನೇ ಸಂಕಲನ ಮುದ್ದುರಾಮನ ಬದುಕು ಬೆಳಕುವಿನಲ್ಲಿ, ಹಿತನುಡಿಯ ತವರಾದ ಕೃತಿಯೊಂದು ಬಳಿಯಿರಲಿ, ತಿರುಕ್ಕುರುಳಿನಲ್ಲಿ ಇದೆ ಮುತ್ತು ಮಾಣಿಕ್ಯ, ಹಳಬನಾದರೆ ಏನು ಸರ್ವಜ್ಞ ನಮ್ಮವನೇ, ಮಂಕುತಿಮ್ಮನ ನೆನೆಯೋ ಮುದ್ದುರಾಮ. ಮೂವರು ಶ್ರೇಷ್ಠರನ್ನು ನೆನೆಸಿದಂಥ ಅದ್ಭುತವಾದ ಚೌಪದಿ. ನಿನ್ನೆ ನನ್ನ ನಿವೇದನೆಗಳನ್ನು, ಹನ್ನೊಂದು ನಿವೇದನೆಗಳನ್ನು ಆಲಿಸಿ ಸಂತೋಷಪಟ್ಟು ನನಗೆ ಅಭಿನಂದಿಸಿ ಆಶೀರ್ವಾದ ನೀಡಿದ್ದಾರೆ ಶ್ರೀ ಶಿವಪ್ಪನವರು. ಅವರಿಗೆ ನಾನು ತುಂಬ ಕೃತಜ್ಞ, ಶಿರಬಾಗಿ ನಮಿಸುತ್ತೇನೆ. ಈಗ ಇದು ಯಾಕೆ ಪ್ರ ಇದು ನನ್ನಲ್ಲಿ ಒಂದು ಪ್ರೇರಣೆ ಬಂತು ಅನ್ನಲಿಕ್ಕೆ ಅದಕ್ಕೆ ಕಾರಣ ಈ ಪುಸ್ತಕ. ಅದಕ್ಕೆ ಕಾರಣ ಈ ಪುಸ್ತಕ ಸರ್ವಜ್ಞನ ತ್ರಿಪದಿಗಳು, ಸರ್ವಜ್ಞ ಟ್ರಿಪ್ಲೆಟ್, ಟ್ವೆಂಟಿ ಟ್ವೆಂಟಿ ಒಂದಲ್ಲಿ ಪ್ರಕಟವಾದಂಥ ಪುಸ್ತಕ. ಪೂಜ್ಯ ಶ್ರೀ ನಮ್ಮ ಪೂಜ್ಯರಾದ ಸ್ನೇಹಿತರು, ಹಿರಿಯರು, ಗೌರವದ ಸ್ನೇಹಿತರು ನರಸಿಂಹ ಭಟ್ರು ತಮ್ಮ ಎಂಬತ್ತಾರು ಎಂಬತ್ತೇಳನೇ ವಯಸ್ಸಿನಲ್ಲಿ ಇದರ ಅನುವಾದಗಳು ಐದು ನೂರು ಐದು ನೂರು ತ್ರಿಪದಿಗಳ ಶ್ರೇಷ್ಠವಾದ ತ್ರಿಪದಿಗಳನ್ನು ಇಂಗ್ಲೀಷ್ನಲ್ಲಿ ಅನುವಾದ ಮಾಡಿದ್ದಾರೆ. ನನಗೆ ಎರಡು ಪುಸ್ತಕಗಳನ್ನು ಕಳಿಸಿಕೊಟ್ಟಿದ್ದರು ಆಶೀರ್ವಾದ ಮಾಡಿ ಪ್ರೀತ್ಯಾದರಗಳೊಂದಿಗೆ Shrinivas Desai ಅಂತ. ಆಶ್ಚರ್ಯ ಅನ್ನಿಸ್ತದೆ, ನಾನು ಹಿಂದಕ್ಕೆ ಒಮ್ಮೆ ಸರ್ವಜ್ಞನ ಬಗ್ಗೆ ಏನಾದರೂ ಮಾಡಬೇಕು ಅನ್ನುವಂಥ ಹಂಬಲ ಇತ್ತು.
ಇದಕ್ಕೂ ಇನ್ನೂ ಒಂದು ಹೆಚ್ಚಿನ ನನಗೆ ಹಂಬಲ ಆಗಿದ್ದು ಅಂದರೆ ಶ್ರೀ ಕುವೆಂಪು ಅವರ ರಾಮಾಯಣ ದರ್ಶನದ ಸಂಸ್ಕೃತ ಅನುವಾದ. ಕುವೆಂಪು ಅವರ ರಾಮಾಯಣ ದರ್ಶನ ಸಂಸ್ಕೃತ ಅನುವಾದವನ್ನು ಹುಡುಕ್ತಾ ಹುಡುಕ್ತಾ ಇದ್ದವ ನಾನು. ಯಾಕಂದರೆ ನನಗೆ ಇಂಗ್ಲೀಷ್ ಅನುವಾದ ಶ್ರೀ ಎಸ್ ಎಂ ಪುಣೇಕರ್ ಅವರು ಬರೆದಂಥ ಇಂಗ್ಲೀಷ್ ಅನುವಾದ ಅವರಿಂದಲೇ ನನಗೆ ಬಂದಿತ್ತು. ಹುಬ್ಬಳ್ಳಿಯಲ್ಲೇ ನಾನು ಡಿ ವಿ ಜಿ ಅಧ್ಯಯನ ಕ್ರಿಯೆಯಿಂದ ಮಾಡಿ ನಾವು ಶ್ರೀ ರಾಮಾಯಣ ದರ್ಶನ ಹಾಗೂ ಅನೇಕ ಕಾವ್ಯಗಳನ್ನು ಓದ್ತಾ ಇದ್ವಿ. ಮಂಕುತಿಮ್ಮನ ಕಗ್ಗ, ಬೇಂದ್ರೆಯವರ ಕವನಗಳು, ಇನ್ನಿತರ ಬೆನ್ನಿ ಕವನಗಳ ಅಧ್ಯಯನ ಮಾಡ್ತಾ ಇತ್ತು ನಮ್ಮ ವಿದ್ವಾಂಸ ಶ್ರೀನಿವಾಸ್ ಸೋಫ್ಖಾನಿ ಅವರ ಮಾರ್ಗದರ್ಶನದಲ್ಲಿ. ಆವಾಗ ಏನಾಗಿಬಿಡ್ತು ಅಂತಂದರೆ ನನಗೆ ಈಗ ಸಿಕ್ತು. ಆವಾಗೊಂದು ಪೇಪರ್ ನ್ಯೂಸ್ ಓದಿದ್ದೆ ನಾನು, ಇವರು ಇವರ ಒಂದು ಸಂಸ್ಕೃತ ಅನುವಾದನೂ ಆಗಿದೆ ರಾಮಾಯಣ ದರ್ಶನದ್ದು ಅಂಥೇಳಿ ಹುಡುಕಬೇಕು ಅನ್ನಿಸ್ತು. ಆವಾಗ ಏನು ಮಾಡಬೇಕು ಅಂತಾಗಲಿಲ್ಲ. ನಾನು ಸೀದಾ ನಮ್ಮ ಕುಪಳಿಯ ನಮ್ಮ ಶ್ರೀ ಕಡಿದಾಳ ಪ್ರಕಾಶ್ ಅವರಿಗೆ ಫೋನ್ ಮಾಡಿದೆ. ನಮ್ಮಲ್ಲಿ ಒಂದೇ ಒಂದು ವಾಲ್ಯೂಮ್ ಪೂರ್ವಾರ್ಧ ಅಷ್ಟೇ ಇದೆ ಅಂತ ಹೇಳಿದರು ಅವರು. ನಾನು ಅದರದ್ದು ಮೊದಲಿನ ಪುಟ ಶಬರಿಯ ಭಾಗವನ್ನು ನನಗೆ ಜಿರಾಕ್ಸ್ ಮಾಡಿ ಕಳಿಸುತ್ತೀರಾ ಅಂತ ಕೇಳಿ. ಯಾಕಂದರೆ ಶಬರಿಯ ಭಾಗ ನನ್ನ ಜೀವನದಲ್ಲಿ ಓದಿದಂಥ ಅತ್ಯಂತ ಶ್ರೇಷ್ಠವಾದ ಕಾವ್ಯ ಭಾಗ. ಅವರು ಕಳಿಸಿಕೊಟ್ಟರು ನನಗೆ. ಅದನ್ನು ನೋಡಿ ಅದರ ಒಂದು ಉತ್ತಮವಾದ ಪುಸ್ತಕವನ್ನು ನಾನು ಮಾಡಿಬಿಟ್ಟೆ. ಅದರಲ್ಲೇ ಏನು ಬರುತ್ತೆ ಅಂತಂದರೆ ಮೂಲ ಕನ್ನಡ, ಆಮೇಲೆ ಶಂಕರ ಮಕಾಶಿ ಅವರ ಇಂಗ್ಲೀಷ್, ಆಮೇಲೆ ನಮ್ಮ ಸಿ ಜಿ ಪುರುಷೋತ್ತಮರವರ ಸಂಸ್ಕೃತ, ಆಮೇಲೆ ಇಲ್ಲೇ ನಮ್ಮ ಪ್ರಧಾನ ಗುರುದತ್ತ ಅವರ ಹಿಂದಿ ಅನುವಾದ, ಇಷ್ಟು ಬರುತ್ತೆ. ಅದರ ಕೆಳಗೆ ದೇಜೇಗೌ ಅವರ ಕನ್ನಡ ಅನುವಾದ, ನಮ್ಮ ರಾಜಶೇಖರ್ ನಿಜಲಿಂಗಪ್ಪ ಅವರ ಸುಪುತ್ರ ಅವರ ಕನ್ನಡ ಗದ್ಯಾನುವಾದ ಇದೆ. ಈ ಎಲ್ಲ ಶ್ರೇಷ್ಠರ ಒಂದು ಶ್ರೇಷ್ಠ ಪುಸ್ತಕವಾಗಿ ನಮ್ಮ ಸೃಷ್ಟಿ ನಾಗೇಶರವರು ಪ್ರಕಟಿಸಿದರು. ಆಮೇಲೆ ನಾನು ಶ್ರೀರಾಮಾಯಣ ದರ್ಶನ ಸಂಸ್ಕೃತ ಅದು ಇದಕ್ಕೂ ಮೊದಲು ಪೂರ್ಣ ಪುಸ್ತಕವನ್ನು ಹುಡುಕಬೇಕು ಅನ್ನುವಂಥ ಹಂಬಲದಲ್ಲಿ ಬಿದ್ದೆ. ಅದೇನವರು ಮೊದಲಿನ ಪುಟಗಳನ್ನು ಶ್ರೀ ಕಡಿದಾಳ ಪ್ರಕಾಶ್ ಅವರು, ಆ ಸಮಕಾರ್ಯದರ್ಶಿ ಶ್ರೇಷ್ಠ ಮಹಾನ್ ಪುರುಷ, ಅವ್ರು ಏನು ಕಳಿಸಿದ್ರಲ್ಲ ಅದು ಓದಿ ಓದಿ ಗಾಬರಿ ಆದೆ. ಅಲ್ಲಿ ಇತ್ತು ಶ್ರೀ ಸಿ ಜಿ ಪುರುಷೋತ್ತಮರು ಐದು ನೂರು ಐದು ನೂರು ಸ ನಮ್ಮ ಸರ್ವಜ್ಞನ ವಚನಗಳನ್ನು ಸಂಸ್ಕೃತದಲ್ಲಿ ತ್ರಿಪದಿ ಛಂದಸ್ಸಿನಲ್ಲಿಯೇ ಅನುವಾದ ಮಾಡಿದ್ದಾರೆ ಅಂತ. ಎಲ್ಲಿವೆ ಹಂಗಾರ, ಎಲ್ಲಿವೆ ಅಂತ ನನ್ನ ಪ್ರಶ್ನೆ ಬಂತು. ಭಾಳ ಜನರಿಗೆ ಕೇಳಿದೆ, ಎಲ್ಲಿಯೂ ಇಲ್ಲ. ಕೊನೆಗೆ ನಾನು ಮೈಸೂರಿನ ಕೆಲವು ಸ್ನೇಹಿತರೊಂದಿಗೆ ನಮ್ಮ ಅವರ ಮಗಳು ಶ್ರೀಮತಿ ದೇವಕಿ, ಅವಳು ದೊಡ್ಡ ಸಂಸ್ಕೃತ ವಿದ್ವಾಂಸಳು, ಅವರ ಒಂದು ಫೋನ್ ನಂಬರ್ ಸಿಕ್ತು. ಫೋನ್ ಮಾಡಿದೆ, ಪುಣ್ಯಕ್ಕೆ ಎತ್ತಿದರು. ಎತ್ತಿದ ಕೂಡ ಇಲ್ಲ ಇಲ್ಲ ನನಗೂ ಎಲ್ಲಿದೋ ಗೊತ್ತಿಲ್ಲ, ನೋಡ್ತೇನೆ ನೋಡ್ತೇನೆ ಅಂದರು. ಆದರೆ ನಾನು ಅದಕ್ಕಿಂತ ಮುಂಚೆ ಅವ್ರಿಗೆ ಇನ್ನೊಂದು ಕೇಳಿದೆ, ನನಗೆ ಕು ಸಂಸ್ಕೃತ ರಾಮಾಯಣ ದರ್ಶನ ಪುಸ್ತಕ ಕೊಡ್ರಿ ಅಂಥೇಳಿ. ನೋಡೋಣ ನೋಡೋಣ ಅಂದರು. ನಾ ಬಿಡಲಿಲ್ಲ. ಆ ಪೂರ್ಣ ಪುಸ್ತಕ ಎರಡು ಸೆಟ್ಟನ್ನು ಅವರಿಂದ ತರಿಸಿಕೊಂಡೇ ಹಣ ಕೊಟ್ಟು. ಅದಕ್ಕೂ ಪೂರ್ವದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಗೆ ವಿಶ್ವಕುಮಾರ್ ಅವರಿದ್ದಾಗ ಕುವೆಂಪು ಅವರು ಸಂಸ್ಕೃತ ಈ ಅನುವಾದದ ಪುಸ್ತಕಗಳು ನಿಮ್ಮಲ್ಲಿ ಇರಲಿಕ್ಕೆ ಬೇಕು, ದಯವಿಟ್ಟು ಹುಡುಕಿ ಕೊಡಿ ಕೊಡಿ ಅಂತ ಗಂಟು ಬಿದ್ದೆ. ಆವಾಗ ಒಮ್ಮೆ ಕೊನೆಗೆ ಒಂದು ಆರು ತಿಂಗಳ ನಂತರ ಅವರಲ್ಲಿ ಎರಡೂವರೆ ಸೆಟ್ ಪುಸ್ತಕ ಸಿಕ್ತು. ಒಬ್ಬರು ಬಸವನಗುಡಿಯಲ್ಲಿರುವಂಥ ಬೆಲ್ಲ ಬಸವೇಶ್ವರನಂಥ ಒಬ್ಬರು ಕುವೆಂಪು ನನ್ನ ಸ್ನೇಹಿತರು ಬಂದು ಬಡ ಬಡ ಒಂದು ಸೆಟ್ ತೊಗೊಂಡು ಹೋಗಿಬಿಟ್ರು. ಒಂದೂವರೆ ಸೆಟ್ಟನ್ನು ನಾನು ನಮ್ಮ ಡಾಕ್ಟರ್ ಸತ್ಯನಾರಾಯಣ ಅವ್ರಿಗೆ ಕೊಟ್ಟೆ. ಯಾಕಂದರೆ ಅಷ್ಟೊತ್ತಿಗಾಗಲೇ ಶ್ರೀಮಾನ್ ದೇವಕಿ ಅವರು ನನಗೆ ಎರಡು ಸೆಟ್ ಕೊಟ್ಬಿಟ್ಟಿದ್ದರು. ನಾನು ಒಂದು ಸೆಟ್ಟನ್ನು ಕುಪ್ಪಳ್ಳಿಗೆ ನನ್ನ ಭಕ್ತಿಯ ಕೊಡುಗೆಯಾಗಿ ಸಮರ್ಪಣೆ ಮಾಡಿಬಿಟ್ಟೆ. ಆ ಪುಸ್ತಕದಲ್ಲಿ ಇದ್ದ ಮಾಹಿತಿ ಸಂಸ್ಕೃತದಲ್ಲಿ ಸರ್ವಜ್ಞನ ವಚನಗಳ ಅನುವಾದ. ಇಷ್ಟೇ ಅಲ್ಲ, ಶ್ರೀ ಆ ಶ್ರೀಮತಿ ದೇವಕಿಯವರು ನಾನು ಅವ್ರದ್ದು ಪರಿ ತಮ್ಮ ತಂದೆಯ ಪರಿಚಯ ಮಾಡಿಕೊಡಿ, ನನಗೇನಾದರೂ ಲೇಖನ ಇದ್ದರೆ ಕೊಡಿ ಅಂತ ಭಾಳ ಗಂಟು ಬಿದ್ದಿದ್ದೆ. ಆವಾಗ ಅವರು ಅವರ ತಂದೆಯವರು ಸಿ ಜಿ ಪುರುಷೋತ್ತಮರು ಬರೆದಂಥ ಆತ್ಮಕಥೆ ಏನದು, ಪುಟ್ಟನ ಛಲ ಕೊಟ್ಟ ಫಲ ಅನ್ನೋದನ್ನು ಜಿರಾಕ್ಸ್ ಮಾಡಿ ಕಳಿಸಿದ್ರು. ಭಾಳ ಸಣ್ಣದು, ಅಂಥದ್ದೇನು ಮಹಾ ಅಲ್ಲ. ಅದನ್ನು ಓದಿ ನಾನು ರೋಮಾಂಚನಗೊಂಡೆ. ಆಮೇಲೆ ಏನಾಗಿಬಿಡ್ತು ಅಂತಂದರೆ, ಇಷ್ಟೆಲ್ಲ ಮಾಡಿದೆ. ಇಷ್ಟೆಲ್ಲ ಮಾಡಿದ ನಂತರ ನನ್ನ ಹತ್ರ ಆದರೆ ಸಂಸ್ಕೃತದ ಅನುವಾದ ಪುಸ್ತಕನೇ ಸಿಕ್ಕಿಲ್ಲ ಸರ್ವಜ್ಞಂದು. ನಮ್ಮ ಹಿರಿ ಸ್ನೇಹಿತರಾದಂಥ ಸಂಸ್ಕೃತ ಅಕ್ಷರಮ್ಮದ ಜನಾರ್ದನ್ ಹೆಗಡೆ ಅವ್ರು ಕೇಳಿದೆ, ಸರ್ ಇಂಥದ್ದೊಂದು ಸಂಸ್ಕೃತ ಪುಸ್ತಕ ಎಲ್ಲಿ ಹುಡುಕಲಿ, ಹುಡುಕಬೇಕಲ್ಲ ಅಂಥೇಳಿ. ಅವರು ಏನು ಮಾಡಿದ್ರು ಗೊತ್ತಾ? ಅವರು ತಕ್ಷಣ ತಮ್ಮ ಹಿರಿಯ ವಿದ್ವಾಂಸರು ಮೈಸೂರಿನ ನಾಗೇಶ್ವರರಾವ್ ಅವರ ಫೋನ್ ನಂಬರನ್ನು ಕೊಟ್ಟರು. ನೀವು ಇವ್ರಿಗೆ ಫೋನ್ ಮಾಡಿರಿ, ಅವ್ರು ನಿಮ್ಗೆ ಸಹಾಯ ಮಾಡ್ತಾರಂಥೇಳಿ. ನಾನು ನಾಗೇಶ್ವರ ಅವರಿಗೆ ತಕ್ಷಣ ಫೋನ್ ಮಾಡಿದೆ. ಅವ್ರು ಸ್ಪಂದಿಸಿದರು. ಆಶ್ಚರ್ಯ ಅಂತ, ಇಲ್ಲ ನಾನು ನೋಡಿದ್ದೇನೆ, ಆ ಪುಸ್ತಕ ಇದೆ, ಎಲ್ಲಿದೆ? ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಮೈಸೂರಲ್ಲಿ ಇದೆ ಅಂತ ಹೇಳಿಬಿಟ್ರು. ಮತ್ತು ಅಲ್ಲಿಯ ನಿರ್ದೇಶಕರಾದಂಥ ಶ್ರೀ ಮಧುಸೂದನವರ ಫೋನ್ ನಂಬರ್ ಕೊಟ್ಟರು. ನಾನು ಅವರಿಗೆ ಫೋನ್ ಮಾಡಿದೆ, ಇಲ್ಲಪ್ಪ ನಮ್ಮಲ್ಲಿದೆ, ಕೊಡ್ತೇನೆ, ನಾನು ಒಬ್ಬ ಓರ್ವ ಅಧಿಕಾರಿಯನ್ನು ನೇಮಿಸ್ತೇನೆ, ಅವರ ಹೆಸರು ಶ್ರೀಮತಿ ಗೌರಿ ಅಂತ ಹೇಳಿ ಅವರು ನೇಮಿಸಿದರು. ಅದರ ನಂತರ ಶ್ರೀ ಗೌರಿ ಅವರಿಗೆ ನನಗೆ ಮಾತುಕತೆಯಾಗಿ ಆ ಸರ್ವಜ್ಞ ವಚನಾನಿ, ಸರ್ವಜ್ಞನ ವಚನಾನಿ ಜಿರಾಕ್ಸ್ ಪ್ರತಿ ಶಕ್ತಿ, ಜಿರಾಕ್ಸ್ ಪ್ರತಿ ಶಕ್ತಿಯೋ ನಿಮಗೆ ಆಶ್ಚರ್ಯ ಅನ್ನಿಸ್ಬೇಕು, ಜಿರಾಕ್ಸ್ ಪ್ರತಿ ಶಕ್ತಿ ನನಗೆ ಭಾಳ ಸಂತೋಷ ಅನ್ನಿಸ್ತು ನನಗೆ. ಜಿರಾಕ್ಸ್ ಪ್ರತಿ ಶಕ್ತಿಯು ಏನು ಶಕ್ತಿಗೆ?
ಇಂಗ್ಲೀಷ್ ಸಿಕ್ತು, ಸಂಸ್ಕೃತ ಸಿಕ್ತು, ಕನ್ನಡ ಮೂಲ ಕನ್ನಡ ಸಿಕ್ತು. ನನಗೆ ಸಟ್ನ ವಿಚಾರ ಹೊಳಿತು, ಯಾಕೆ ಹಿಂದಿಯಲ್ಲಿ ಅನುವಾದ ಯಾರೂ ಮಾಡಿಲ್ಲ, ಮಾಡಲಿಕ್ಕೆ ಬೇಕು ಅನ್ನುವಂಥ ಒಂದು ಭಾವನೆ ನನಗೆ ಬಂದುಬಿಡ್ತು. ನಾನು ತಕ್ಷಣ ಏನು ಮಾಡಿದೆ ಗೊತ್ತಾ? ಧಾರವಾಡದಲ್ಲೇ ನನ್ನ ಹಿರಿಯರಾದಂಥ ಸಿದ್ಧಲಿಂಗ ಪಟ್ಟಣ ಶಕ್ತಿಯವರಿಗೆ ಫೋನ್ ಮಾಡಿದೆ, ಮೆಸೇಜ್ ಹಾಕಿದೆ, ದಯವಿಟ್ಟು ಸ್ವಾಮಿ ಹೇಳಿ ಯಾರಾದರೂ ಅನುವಾದ ಮಾಡಿದ್ದಾರೆ ಅಂತ. ಯಾಕಂದರೆ ಅವರು ಬಹಳಷ್ಟು ದೊಡ್ಡ ವಿದ್ವಾಂಸರು. ಅವರು ತಕ್ಷಣ ಉತ್ತರ ಕೊಟ್ಟರು, ಎಸ್ ಎಮ್ ಎಸ್ ಮಾಡಿದರು, ಇಲ್ಲ ಗುಲ್ಬರ್ಗಾದಲ್ಲಿ ಒಬ್ಬರು ಮಾಡಿದ್ದಾರೆ, ಅವರ ಹೆಸರು ನೆನಪಿಗೆ ಬರುವಲ್ದು, ಆದರೆ ಅದನ್ನು ಬಲ್ಲವರು ಒಬ್ಬರು ನನ್ನ ಸ್ನೇಹಿತರು, ಅವರ ಹೆಸರು ಶ್ರೀ ಸ್ವಾಮಿರಾವ್ ಕುಲಕರ್ಣಿ, ಅವರು ಮುಖ್ಯಾಧ್ಯಾಪಕರಾಗಿದ್ದರು, ಅವ್ರಿಗೆಲ್ಲ ಗೊತ್ತಿದೆ ಅಂಥೇಳಿ ಅವರು ಫೋನ್ ನಂಬರ್ ಕೊಟ್ಟರು. ನಾನು ಅವರಿಗೆ ಫೋನ್ ದೌಡಾಯಿಸಿ ಕೇಳಿ, ಇಲ್ಲ ಹೌದು ಖರೆ, ಅವರು ಹೇಳಿದ್ದು ಖರೆ, ಆ ಅನುವಾದವನ್ನು ಮಾಡಿದವರು ಶ್ರೀ ದತ್ತಾತ್ರೇಯ ಹೆರೂರ್ ಅನ್ನುವಂಥ ಮಹನೀಯರು, ಅವರು ಈಗಿಲ್ಲ, ಅವರ ಮಗ ಈ ಸಂಸ್ಕೃತ ಪ್ರೊಫೆಸರ್ ಶ್ರೀ ಸುರೇಶ್ ಹೇರೂರ್ ಅವರ ಫೋನ್ ನಂಬರ್ ಇದು ಅಂತ ಹೇಳಿಕೊಟ್ರು. ನಾನು ಬಿಡಲಿಲ್ಲ. ನಂತರ ಸುರೇಶ್ ಹೇರೂರ್ ಅವ್ರಿಗೆ ಫೋನ್ ಹಚ್ಚಿದೆ. ಫೋನ್ ಹಚ್ಚಿ ಅವ್ರು ಹೇಳಿದೆ ಅನ್ಕೊ, ಅವರು ಭಾಳ ಸಂತೋಷಪಟ್ಟರು, ಯಾಕಂದ್ರೆ ಇಂಥವೆಲ್ಲ ಯಾರು ಭಾಳ ಮಂದಿ ಕೇಳಲ್ಲಲ್ಲ ಅಂತಂದರು. ಆದರೆ ತಮ್ಮ ಹತ್ತಿರ ಇದ್ದಂಥ ಎಲ್ಲ ಪ್ರತಿಗಳು ಜೀರ್ಣ ಆಗಿದ್ದೇವೆ ಸರ್, ಆದರೂ ಒಂದೆರಡು ಪ್ರತಿ ಕಳಿಸ್ತೇನೆ ನಿಮಗೆ, ಆದರೆ ಅದಕ್ಕೂ ಮುಂಚೆ ಇದು ಎರಡನೇ ಪ್ರತಿಯಾಗಿದೆ, ನಮ್ಮ ತಂದೆಯವರು ಮಾಡಿದಂತಹ ಸರ್ವಜ್ಞಕೆ ವಚನ್, ಇದು ಈಗ ಧಾರವಾಡದ ಇತಿಹಾಸ ಸಂಶೋಧನಾ ಮಂಡಲದಿಂದ ಪ್ರಕಟ ಆಗಿದೆ, ಅಲ್ಲಿ ಪ್ರತಿ ಲಭ್ಯ ಅಂತೇಳಿದರು. ನನಗೆ ಸಂಕ ಸಂತೋಷ ಆಯಿತು. ಇದೇ ನೋಡಿ ಆ ಪ್ರತಿ. ಈ ಪ್ರತಿಯನ್ನು ಪಡೆಯಬೇಕಾದ್ರೆ ನಾನು ತಕ್ಷಣ, ನಾನು ಬೆಂಗಳೂರು ವಾಸಿ, ನನ್ನ ಸ್ನೇಹಿತ ಮೇಘಾಡೆ ಅವರಿಗೆ ಫೋನ್ ಹೊಡೆದೆ, ಹಿಂಗೆ ಹಿಂಗಾಗಿದಪ್ಪ ನನಗಿದು ಪುಸ್ತಕ ಬೇಕು ಅಂತ. ಅದು ಮಾಡಿದ್ದು ಆದಿತ್ಯವಾರ, ಸೋಮವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಮೇಘಾಡೆ ಅಲ್ಲಿ ಹಾಜರ್. ಆ ಪುಸ್ತಕದ ಪ್ರಿ ಅವ ಆ ಪುಸ್ತಕದ ಈ ಪುಸ್ತಕ ಇರುವುದು ಎಷ್ಟಪ್ಪ, ಸುಮಾರು ನೂರ ಎಪ್ಪತ್ತು ಪುಟ, ನೂರ ಎಂಬತ್ತು ಅರವತ್ತಾರು ಪುಟದ ಪುಸ್ತಕ. ಸ್ವಲ್ಪ ಚೆನ್ನಾಗಿ ಮುದ್ರಣ ಮಾಡಿದ್ದಾರೆ ಅಂದುಕೊಳ್ಳೋಣ. ಈ ಪುಸ್ತಕ ಐದು ನೂರು ರೂಪಾಯಿ, ಸ್ವಲ್ಪ ಕನ್ಸೆಷನ್ ಅಂದರೆ ನಾಲ್ಕೂವರೆ ನೂರು ರೂಪಾಯಿ ಅಂದ. ಏನು ಮಾಡೋಣ ಸರ್, ನಾ ತಗೊಳಪ್ಪ ಅಂತ ಹೇಳಿದೆ. ಖರೀದಿ ಮಾಡಿದ, ನನಗೆ ಕೊಡುಗೆಯಾಗಿ ಕೊಟ್ಟವ. ನಿಮ್ಗೆ ಅಷ್ಟು ನಾ ಏ ಬ್ಯಾಡಪ್ಪ ಅಂತ ಎಷ್ಟು ಹೇಳಿದರು ಕೇಳಲಿಲ್ಲ, ನನಗೆ ಕೊಡುಗೆಯಾಗಿ ಕೊಟ್ಟ. ನನಗೆ ನೋಡ್ರಿ ಈಗ ಹಿಂದಿ ಸಿಕ್ತು, ಇಂಗ್ಲೀಷ್ ಸಿಕ್ತು, ಸಂಸ್ಕೃತ ಸಿಕ್ತು, ಕನ್ನಡ ಅನ್ಕ ಕನ್ನಡನೂ ನಾನು ಪ ಖರೀದಿ ಮಾಡಿದ್ದೆ ಕನ್ನಡ ಸಾಹಿತ್ಯ ಪರಿಷತ್ತಿಂದು. ಮೂಲ ಯಾರು ಮಾಡಿದ್ದದನ್ನ? ಉತ್ತಂಗಿ ಚನ್ನಬಸಪ್ಪನವರು ಮಾಡಿದಂಥ ಕೃತಿ. ಅವರ ಒಂದು ಜೀವನ ಚರಿತ್ರೆಯನ್ನು ಶ್ರೀ ಎಸ್ ಆರ್ ಗುಂಜಾಳ್ ಅವರು ಬರೆದಂಥ ಕೃತಿಯನ್ನು ಸಹಿತ ಪರ್ಚೇಸ್ ಮಾಡಿದೆ. ಆ ಅದನ್ನು ಪರ್ಚೇಸ್ ಮಾಡಿದೆ. ಸಾಮಗ್ರಿ ಕೂಡ್ತಿ, ಸಾಮಗ್ರಿ ಕೂಡ್ತೀವೋ, ಇನ್ನು ಅಡುಗೆ ಮಾಡೋದಷ್ಟೇ ಉಳೀತು, ಅಡುಗೆ ಮಾಡೋದಷ್ಟೇ ಉಳೀತು. ಆ ಅಡುಗೆ ಮಾಡಿದೆ. ಆ ಅಡುಗೆ ಮಾಡಿದರ ಪ್ರತಿಫಲ ಸರ್ವಜ್ಞನ ನೂರೊಂದು ವಚನಗಳು. ಸರ್ವಜ್ಞನ ನೂರೊಂದು ವಚನಗಳು. ಇಲ್ಲಿ ನೋಡಿ, ಮ್ಯಾಲೆ ಶತಮಾನದ ಪ್ರಕಟಣೆಯ ಸಂಭ್ರಮದ ಸಂಕಲನ. ಏನಿದ್ರ ಅರ್ಥ ಅಂದರೆ, ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲೇ ನಮ್ಮ ಚೆನ್ನಪ್ಪ ಉತ್ತಂಗಿಯವರು ಪ್ರಥಮ ಸಲ ಹತ್ತು ವರ್ಷಗಳ ಕಾಲ ಶ್ರಮವಹಿಸಿ ಏನು ಪ್ರಕಟ ಮಾಡಿದ್ರಲ್ಲ, ಅದು ಈ ಸಾರಿ ನಾನೇನು ಪ್ರಕಟ ಮಾಡಿದೆ ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು. ಅದಕ್ಕೆ ಶತಮಾನದ ಪ್ರಕಟಣೆಯ ಸಂಭ್ರಮದ ಸಂಕಲನ ಅಂತ ಹೆಸರಿಟ್ಟಿದ್ದೇನೆ. ಇಲ್ಲಿದ್ದಾರೆ ಆ ಮಹನೀಯರು ಚೆನ್ನಪ್ಪ ಉತ್ತಂಗಿಯವರು. ಆ ಚೆನ್ನ ಅದು ಆವಾಗಿನ ಮುದ್ದು, ಆವಾಗಿನ ಫೋಟೋ ಇದೆರಡು, ಇವೆರಡು ಆವಾಗಿನ ಫೋಟೋನೇ ಹಾಕಿದ್ದೆ ನಾ ಕವರ್ ಪೇಜ್ನಲ್ಲಿ. ಇಷ್ಟೊಂದು ಅದ್ಭುತವಾದಂಥ ಕವನ. ನಮ್ಮ ವರಕವಿ ಬೇಂದ್ರೆ, ನನ್ನ ಗುರು ಅಜ್ಜ, ಅವರೂ ಸಹ ಇದರಲ್ಲಿ ಭಾಗಿಯಾಗಿದ್ದರು ಆವಾಗಿನ ಕಾಲಕ್ಕೇ. ಅವರೂ ಸಹ ಸರ್ವಜ್ಞನನ್ನು ಕುರಿತು ಕೆಲವೊಂದು ತ್ರಿಪದಿಗಳನ್ನು ಬರೆದಿದ್ದರು. ಆ ಒಂದು ತ್ರಿಪದಿಯನ್ನು ಮಾತು ವಾಚಿಸಿ ಇವತ್ತಿನ ನನ್ನ ಅರಿಕೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಾಲ್ಕು ತ್ರಿಪದಿಗಳನ್ನು ಬರೆಸಿಟ್ಟಿದ್ದಾರೆ ಆವಾಗೇ, ಆ ಶತಮಾನದ ಹಿಂದೆ, ಶತಮಾನದಲ್ಲಿ. ಸರಸ ಮಾತುಗಳಲ್ಲಿ ಸರಸ ಮಾತುಗಳಲ್ಲಿ ಬೆರೆಸಿ ಸಿಡಿಲಿನ ನೀರ ಸುರಿಸಿದನು ವಚನ ಗುಡಗುಡಿಸಿ ಕಿರಿಗನ್ನಡ ರಸನಿವನೊಬ್ಬ, ಕಿರಿಗನ್ನಡ ರಸನಿವನೊಬ್ಬ ಸರ್ವಜ್ಞ. ಅದ್ಭುತವಾದಂಥ ಇದು ಮಾತು. ಮತ್ತೆ ಇದು ಮುಂದುವರಿಯುತ್ತೆ. ಎಷ್ಟು ದಿನ, ಎಷ್ಟು ಟೈಮ್ ನನಗೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ನಮಸ್ಕಾರ.